ಹರೀಶಣ್ಣ, ಕೆಲಸ ಬಿಟ್ಬಿಟ್ಟೆ.
ಹಾ, ಕೊನೆಗೂ ಜೈಲಿಂದ ಆಚೆ ಬಂದಿದ್ಯಾ?
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ನನಗೆ ಏನ್ ಹೇಳೋದಂತ ಗೊತ್ತಾಗ್ತಿಲ್ಲ. ನೀವು ಒಂದೊಂದ್ಸಲ ಒಂದೊಂದ್ ಚೇಂಜ್ ಆಗ್ತಾ ಕಣ ನೀನು.
ಇನ್ನೊಂದು, ಈ ವಿಡಿಯೋ ಮಾಡೋದಕ್ಕೆ ತುಂಬ ರಿಸ್ಕ್ ತಗೋತಿದ್ದೀನಿ. ಪ್ಲಸ್ ನಾನು ತುಂಬ ಎಡಿಟಿಂಗ್ ಟೈಮ್ ಕೊಟ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಒಂದು ಲೈಕು, ಒಂದು ಶೇರು, ಸೊ ಪ್ಲೀಸ್ ಅದೊಂದು ಮಾತ್ರ ನಿಮ್ಮ ಕೈಲಿರುತ್ತೆ, ಅದನ್ನು ಮಾಡಿ. ಬನ್ನಿ ಹೋಗೋಣ. ಅಂತೂ ಇಂತೂ ಫೈನಲಿ ರೆಡಿಯಾಗಿದ್ದೀನಿ. ಇವಾಗ ಹೊರಡುವ ಬನ್ನಿ.
ಹೋಗೋಕ್ ಮುಂಚೆ ನಮ್ಮ ಅಮ್ಮನ್ನ ನೋಡ್ಕೊಂಡು ನಿಮ್ಗೆ ನಮ್ಮ ಅಂಗಡಿ ಕೂಡ ತೋರಿಸ್ತೀನಿ, ಬನ್ನಿ ಹೋಗುವ.
ಟಾಟಾ.
ಅದೇನ್ ಮಾಡಿಯ ನೋಡ್ತೀನಿ ಬಿಡ ನೀನ್. ಅದೇನ್ ಸಾಧನೆ ಮಾಡಿಯ, ಅದೇನ್ ಹೆಸರು ತಂದ್ಕೊಟ್ಟೆಯ, ಅವ್ವ ಅಪ್ಪನ ಸ್ಟೇಜ್ ಮೇಲೆ ನಿಲ್ಸವನಲ್ಲ ಇಲ್ಲಿ, ಆತರ ನಿಲ್ಸಿಯಾ?
ಹೇಳಿದ್ಯಾ ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ.
ಆದ್ರೂ ನಾನು ನಿಜ ಹೇಳ್ಬೇಕು ಅಂತಂದ್ರೆ ಕೆಲಸ ಬಿಟ್ಟು ತುಂಬಾ ಖುಷಿಯಾಗಿದ್ದೀನಿ ಓಪನ್ ಆಗಿ. ಕೆಲಸದಲ್ಲಿದ್ರೆ ಬೆಳಗ್ಗೆ ಎದ್ದು ಟಾರ್ಗೆಟ್ ಅದು ಮಾಡು ಇದು ಮಾಡು, ಟಾರ್ಗೆಟ್ ಅಚೀವ್ ಆಯ್ತಾ ತಿಂಗಳೆಲ್ಲ ಅಚೀವ್ ಮಾಡು, ಪುನಃ ಬೆಳಗ್ಗೆ ಒಂದನೇ ತಾರೀಕು ಐತೆ ರೀಟರ್ನ್, ಆ ತಿಂಗಳದ ಏನೈತೆ ಟಾರ್ಗೆಟು ಅದನ್ನ ಮಾಡು. ಈ ಟೆನ್ಷನ್ನೆಲ್ಲ ಬಿಟ್ಬಿಟ್ಟು ನೆಮ್ಮದಿಯಾಗಿ ನನ್ನ ಪ್ರಪಂಚ ಸುತ್ತಬೇಕು ಅನ್ನೋ ಥಾಟ್ ಏನಿತ್ತು ಅದನ್ನ ನಾನು ಸ್ಟಾರ್ಟ್ ಮಾಡಿದೀನಿ ಅಂತ ಖುಷಿನೇ ತುಂಬಾ ಇದೆ. ಬನ್ನಿ ಹೋಗುವ, ಯಾರು ಏನ್ ಅನ್ಕೊಂಡ್ರೇನು.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಮೈಸೂರ್ನ ಬಿಡೋದ್ ಬಿಟ್ಟೆ, ಆದ್ರೂ ಇದು ನನ್ನ ಸೋಲೋ ಟ್ರಿಪ್ ಫಸ್ಟ್ ಟೈಮು. ಅದು ನಿಮ್ಗೆ ಒಂದ ಹತ್ತು ದಿನ ಹದಿನೈದು ದಿನ ನನ್ನ ಮನೆಗೆ ಹೋಗಲ್ಲ, ಸೋಲೋ ಟ್ರಿಪ್ ಮಾಡ್ತೇನೆ ಟ್ರಿಪ್. ಈಗ ಕೆಲ್ಸಕ್ಕೆ ಅಂತಂದ್ರೆ ನಾನು ಬೆಂಗಳೂರಿಗೆ ಬಂದಿದ್ದೆ. ಬೆಂಗಳೂರಿಗೆ ಬಂದು ಕೆಲಸ ಕೂಡ ಮಾಡಿದ್ದೀನಿ. ಕೆಲಸ ಮಾಡೋದಲ್ಲದೆ ಒಂದ್ ಎರಡು ವರ್ಷ ಕೂಡ ಬೆಂಗಳೂರಲ್ಲಿ ಇದ್ದೀನಿ. ಬಟ್ ಸೋಲೋ ಟ್ರಿಪ್ ಅಂತ ಹೋಗ್ತಾ ಇರೋದು ಫಸ್ಟ್ ಟೈಮ್ ನಾನಿದು. ಹತ್ತರಿಂದ ಹದಿನೈದು ದಿನ ನಾನು ನನ್ನ ಬೈಕು ನನ್ನ ಬ್ಯಾಗು ಎತ್ತಾಕೊಂಡು ಊರ್ನೆಲ್ಲ ಸುತ್ಕೊಂಡು ಅದು ವಿಡಿಯೋ ಮಾಡ್ಕೊಂಡು ನಿಮ್ಗೆಲ್ಲ ನನ್ನ ಅನುಭವಗಳನ್ನ ಹಂಚ್ಕೊಂಡು ಹೋಯ್ತೀನಲ್ಲ, ಇದು ನನ್ಗೆ ಇನ್ನೂ ತುಂಬಾ ಖುಷಿ. ನಾನು ಕಂಟೆಂಟ್ ಕ್ರಿಯೇಷನ್ ಮಾಡಬೇಕು ಅನ್ಕೊಂಡಿದ್ದ ಎರಡು ವರ್ಷದಲ್ಲಿ ಇದು ಫಸ್ಟ್ ಟೈಮ್ ಆಗ್ತಾ ಇರೋದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹರೀಶಣ್ಣ, ಕೆಲಸ ಬಿಟ್ಬಿಟ್ಟೆ.
ಹಾ, ಕೊನೆಗೂ ಜೈಲಿಂದ ಆಚೆ ಬಂದಿದ್ಯಾ? ಹಾ, ಆಮೇಲೆ
ಈಗ ನೆಕ್ಸ್ಟ್ YouTube ವಿಡಿಯೋಗಳು ಮಾಡೋದು ಅಂತ ಅನ್ಕೊಂಡಿದ್ದೀನಿ.
ಓಕೆ,
ಅದಕ್ಕೆ ನಿನ್ನ ಅಭಿಪ್ರಾಯ?
ಏನೈತೆ ನಿನ್ಗೆ ಇಷ್ಟಪಟ್ಟಿದ್ ಮಾಡ್ತಿಲ್ಲ, ಇದಕ್ಕಿಂತ ಖುಷಿ ಇನ್ನೇನ್ ಬೇಕಾ?
ಅದಕ್ಕೇನೆ ಈಗ ಹೊರಗಡೆ ಸುಮಾರು ಜನ ಮಾತಾಡ್ತಾರಲ್ಲ, ಇವನ್ ಕೆಲಸ ಬಿಟ್ಟ, ಎಲ್ಲರೂ ಮಾತಾಡಿ ಮಾತಾಡಿ ನನ್ನ ಡಿಮೋಟಿವೇಟ್ ಮಾಡ್ತಾ ಇರ್ತಾರೆ.
ಹಾ, ಅವರು ನೋಡಪ್ಪ, ಅವರು ಸ್ಲೇವ್ಗಳಾಗಿದ್ದಾರೆ ಅಷ್ಟೇ.
ಅದಕ್ಕೆ
ನೀನ್ ಓನರ್ ಆಗ್ತಿದ್ಯಾ, ಅವ್ರು ಸ್ಲೇವ್ಗಳವ್ರ ಅಷ್ಟೇ ಡಿಫ್ರೆನ್ಸ್. ಅವ್ರಿಗೆ ಲೇಟರ್ ಆನ್ ರಿಯಲೈಸ್ ಆಗುತ್ತೆ. ನಿನ್ ಖುಷಿ ನೀನ್ ಮಾಡ, ತಲೆಗೆಡ್ಸ್ಕೊಬೇಡ.
YouTube ವಿಡಿಯೋ ಮಾಡೋದು ನನ್ನ ಖುಷಿಗೆ ಮಾತ್ರ, ನಿಮ್ಗೋಸ್ಕರ ಎಂಟರ್ಟೈನ್ಮೆಂಟ್ ಮಾಡಲಿ ಅಂತ. ಈ ವಿಡಿಯೋ ನೋಡಿ ಫುಲ್ಲು, ನೆಕ್ಸ್ಟ್ ವಿಡಿಯೋ ಇನ್ನೂ ಚೆನ್ನಾಗಿರುತ್ತೆ ಅಪ್ಲೋಡ್. ಮಚ ಮಚ ನಾನಿವಾಗ ಕೆಲಸ ಬಿಟ್ಬಿಟ್ಟೆ, ಓಕೆನಾ? ಅದ್ರ ರಿಯಾಕ್ಷನ್ ಏನು, ಏನ್ ಅನ್ಸಿಕೆ ನಿನ್ಗೆ? ಕೆಲಸ ಬಿಟ್ಬಿಟ್ಟೆ
ನನಗೆ ಏನ್ ಹೇಳೋದಂತ ಗೊತ್ತಾಗ್ತಿಲ್ಲ. ನೀವು ಒಂದೊಂದ್ಸಲ ಒಂದೊಂದ್ ಚೇಂಜ್ ಆಗ್ತಾ ಕಣ ನೀನು.
ಇವಾಗ, ಕೆಲಸ ಬಿಟ್ಬಿಟ್ಟೆ ಪರ್ಮನೆಂಟ್. ಸ್ಯಾಮ್ಸಂಗ್ ಇಲ್ಲ, ಒಳ್ಳೇದಾ ಕೆಡ್ತಾ?
ಪರವಾಗಿಲ್ಲ, ಹೇಳಕ್ಕಾಗಲ್ಲ. ಬೆಳೆದು ಬಿಟ್ರೆ ನೀನು ಫುಲ್ಲು
ಬೆಳೆದು ಬಿಟ್ರೆ
ಬೆಳೆದು ಬಿಟ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಆಮೇಲೆ ಏನ್ ಹೇಳಕ್ಕಾಗಲ್ಲ.
ಓಕೆ, ನೋಡುವ. ಹಾಯ್ ಹೇಳು. ನಾನಿವಾಗ ಕನಕಪುರ ರೋಡ್ ಬಂದಿದ್ದೀನಿ. ಈ ರೋಡಲ್ಲಿ ನನ್ನ ಫ್ರೆಂಡ್ ಬಂದ್ಬಿಟ್ಟು ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಕ್ರೋಮದಲ್ಲಿ ಕೆಲಸ ಮಾಡ್ತಾವಳೆ. ಅವಳಿಗೆ ನಾನು ಇಲ್ಲಿ ಬಂದಿರೋದು ಗೊತ್ತಿಲ್ಲ, ನಾನೇ ಫೋನ್ ಮಾಡಿ ಕೆಲಸ ಬಿಟ್ಟಿರೋದು ಗೊತ್ತಿಲ್ಲ. ಫೋನ್ ಮಾಡಿ ಕರೆದಿದ್ದೀನಿ, ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡುವ. ಏನು ಅಜ್ಜಿ ಸಮಾಚಾರ?
ಏನಿಲ್ಲ ಮಜ್ಜಿ, ಎಲ್ಲ ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀನಿ, ಸೋಲೋ ಟ್ರಿಪ್ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು.
ಸೋಲೋ ಟ್ರಿಪ್ ಬಂದಿರೋದು ಇವಾಗ, ಇನ್ಯಾರನ್ನ ಕರ್ಕೊಂಡ್ ಬಂದಿದ್ದೀನಿ?
ಬ್ಯಾಗ್ ಎಲ್ಲೆ?
ಬ್ಯಾಗ್ ಎಲ್ಲ ಇಟ್ಬಿಟ್ಟು ಬಂದೆ.
ಎಲ್ಲೆ?
ಕಗ್ಗನಹಳ್ಳಿ, ಕಗ್ಗನಹಳ್ಳಿನ ಯಾವ್ದಾಯ್ತಲ್ಲ, ಕಗ್ಗನಹಳ್ಳಿ.
ಇವಾಗ ಈ ಬೆಂಗಳೂರ ನಾ ಶಿಫ್ಟು.
ಏ ಇಲ್ಲ ಮಚ್ಚಿ, ಟ್ರಿಪ್ ಬಂದಿರೋದು, ಕೆಲ್ಸ ಬಿಟ್ಬಿಟ್ಟೆ ಮಚ್ಚಿ.
ಮಜ್ಜಿ, I D card ಇದೆ.
ಈಗ ನಾನ್ ಕೆಲ್ಸ ಬಿಟ್ಟಿರೋದಕ್ಕೆ ನಿನ್ ರಿಯಾಕ್ಷನ್ ಏನು?
ಸೂಪರ್. ಡೀಟೇಲ್ ಫುಲ್ ಸವಾಸ ಬೇಡ.
ಸೂಪರ್ ಅಂತ, ರಿಟೇಲ್ ಕೆಲ್ಸ ಬೇಡ.
ಕೆಲಸ ಬಿಟ್ಬಿಟ್ಟೆ.
ಎಲ್ಲಿ? ಮೈಸೂರಲ್ಲ? ಏಕೆ?
ಬೇಡ, ಇನ್ನು ಒಂದೇ ವಿಡಿಯೋ ಬ್ಲಾಗ್ ಮಾಡ್ತಾ ಇರುವ.
ಹಾ.
ಕೆಲಸ ಬಿಟ್ಟೆ.
ಹಾ.
ನಿನ್ನ ಅನ್ಸಿಕೆ?
ನಿಜವಾಗ್ಲೂನಾ? ನಂಗೆ ಯಾಕೋ ಡೌಟ್.
ನಿಜ ಕಣ, ನಿಜ ವಚ.
ಏನ್ ರೀಸನ್ಗೆ?
ನೆಕ್ಸ್ಟ್ ಇನ್ಮೇಲೆ ಫ್ಯೂಚರ್ ಎಲ್ಲ ಬರೀ ವಿಡಿಯೋ ಕಂಟೆಂಟ್ ಮಾಡುವ ಅಂತಾನೆ ಕೆಲಸ ಬಿಟ್ಟು.
ಮಾಡಪ್ಪ ಮಾಡಪ್ಪ, ಆಲ್ the best. ಚೆನ್ನಾಗ್ ಮಾಡು, ನಮ್ನು ಟ್ಯಾಗ್ ಮಾಡು.
ಈಗ ಹೋಗಿ ಇನ್ನೊಂದು ಮಾತಾಡ್ಸ್ಕೊ ಬಂದೆ.